ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನಾವು ಆಚರಣೆ ಮಾಡುವಂತಹ ಏಕಾದಶಿಗಳಲ್ಲಿ ಮೋಕ್ಷದ ಏಕಾದಶಿ ಅನ್ನೋದು ಕೂಡ ಒಂದು. ಈ ಏಕಾದಶಿಯನ್ನು Geetha jayanthi ಎಂತಲೂ ಕೂಡ ಕರೆಯಲಾಗುತ್ತದೆ. ಮುಖ್ಯವಾಗಿ ನಾವು ನೋಡುವುದಾದರೆ, ಮಹಾಭಾರತ ಯುದ್ಧವು ಪ್ರಾರಂಭವಾದಾಗ ಅರ್ಜುನನು ತನ್ನಯ ಜನರನ್ನು ಶತ್ರುಗಳಾಗಿ ನೋಡಿದಾಗ ಬಹಳ ದುಃಖಿತನಾದನು ಮತ್ತು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಭಗವಾನನನ್ನು ಕುರಿತು ಈ ಯುದ್ಧವನ್ನು ಮಾಡಲು ನನ್ನಿಂದ ಸಾಧ್ಯವಿಲ್ಲ ಎಂದು ಹೇಳಿದನು. ನನ್ನ ಸ್ವಂತ ಸಹೋದರರು ಮತ್ತು ಗುರುಗಳನ್ನು ಕೊಂದು ನಾನು ಈ ರಾಜ್ಯವನ್ನು ಅನುಭವಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದು ಅರ್ಜುನನು ಹೇಳಿದನು. ಸ್ವಲ್ಪ ಸಮಯದ ಹಿಂದೆ ಅದೇ ಅರ್ಜುನನು ಕೌರವ ಸೈನ್ಯವನ್ನು ನಾಶ ಮಾಡಲು ಸಂಕಲ್ಪ ಮಾಡಿದ್ದನು. ಆದರೆ ತನ್ನ ಜನರನ್ನು ಶತ್ರುಗಳಂತೆ ನೋಡಿದ ಅರ್ಜುನನು ಸಂದರ್ಭಗಳಿಗೆ ಅನುಸಾರವಾಗಿ ಕಾರ್ಯದಿಂದ ವಿಮುಖನಾದನು. ಅಂದರೆ ತನ್ನಯ ಕರ್ತವ್ಯದಿಂದ ವಿಮುಖನಾದಂತಹ ಅರ್ಜುನನನ್ನು ಸರಿದಾರಿಗೆ ತರಲು ಶ್ರೀಕೃಷ್ಣನು ಗೀತಾಜ್ಞಾನವನ್ನು ಉಪದೇಶ ಮಾಡಿದರು. ಇದನ್ನು Geetha jayanthi ಅಥವಾ ಮೋಕ್ಷದ ಏಕಾದಶಿ ಎಂದು ನಾವು ಆಚರಿಸಲಾಗುತ್ತದೆ. ಜ್ಯೋತಿಷ ತೀರ್ಥ ಎಂದು ಕರೆಯಲ್ಪಡುವ ಸ್ಥಳದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆದಂತಹ ಸಂದೇಹಗಳನ್ನು ನಿವಾರಿಸಲು ಭಗವದ್ಗೀತೆಯಲ್ಲಿ ದಾಖಲಿಸಲಾದ ಶ್ಲೋಕಗಳನ್ನು ಹೇಳಿದನು. ಈ ಭಗವದ್ಗೀತೆಯೊಳಗಿನ ತತ್ವಗಳನ್ನು ಯಾರಿಗಾದರೂ ಸರಿ ಉಡುಗೊರೆಯಾಗಿ ನೀಡಲು ಮೋಕ್ಷದ ಏಕಾದಶಿಯು ಅತ್ಯುತ್ತಮವಾದ ದಿನವಾಗಿದೆ ಎಂದು ನಂಬಲಾಗಿದೆ. ಏಕೆಂದರೆ ಕೊಡುವವರ ಮೇಲೆಯೂ ಮತ್ತು ಸ್ವೀಕರಿಸುವವರ ಮೇಲೆಯೂ ಕೂಡ ಸುರಿಸುವನು. ಆದ್ದರಿಂದ ಈ ಮಂಗಳಕರ ದಿನದಂದು ಭಗವದ್ಗೀತೆಗಳ ವಿನಿಮಯವನ್ನು ನಾವುಗಳು ಪ್ರೋತ್ಸಾಹಿಸಬೇಕು. ಹಾಗೆಯೇ ಹಿಂದೂ ಪುರಾಣಗಳಲ್ಲಿ ಮೋಕ್ಷದ ಏಕಾದಶಿ ವ್ರತವನ್ನು ಆಚರಿಸುವ ಮೂಲಕ ನಮ್ಮಯ ಪಿತೃಗಳು ಅಥವಾ ಸತ್ತ ಪೂರ್ವಜರಿಗೆ ಮೋಕ್ಷ ಅಥವಾ ವಿಮೋಚನೆಯನ್ನು ನೀಡಬಹುದು ಎಂದು ನಂಬಲಾಗಿದೆ. ಇನ್ನು ಈ ಮೋಕ್ಷದ ಏಕಾದಶಿಯನ್ನು ಏಕೆ ಆಚರಿಸಬೇಕು ಅಂತ ಒಮ್ಮೆ ನೋಡೋಣ.
ವಿಶೇಷವಾಗಿ ಈ ಮೋಕ್ಷದ ಏಕಾದಶಿಯನ್ನು ನಾವುಗಳು ಮಹಾವಿಷ್ಣುವಿಗೆ ಅರ್ಪಿಸುತ್ತೇವೆ. ಏಕೆಂದರೆ ಆತನು ನಮ್ಮ ಜೀವನದ ಪೋಷಕನು ಆಗಿರುವನು. ಹಾಗೆಯೇ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ ಭಗವಾನ್ ವಿಷ್ಣುವು ನಮ್ಮನ್ನು ಜೀವನದ ಜಂಜಾಟದಿಂದ ಮತ್ತು ಸಾವಿನ ಚಕ್ರದಿಂದ ಬಿಡುಗಡೆ ಮಾಡುತ್ತಾನೆ. ಮಹಾವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಗೌರವಾರ್ಥವಾಗಿ ನಾವು ಈ ದಿನದಂದು ಉಪವಾಸವನ್ನು ಮಾಡಬೇಕು. ಇದರಿಂದ ನಮ್ಮಯ ಪೂರ್ವಜರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ. ಹಾಗೆಯೇ ಈ ಮೋಕ್ಷದ ಏಕಾದಶಿಯನ್ನು ನಾವು ಕುಟುಂಬ ಸಮೇತರಾಗಿ ನಮ್ಮ ಮೃತ ಪೂರ್ವಜರ ವಿಮೋಚನೆಯನ್ನು ಕೇಳಲು ಆಚರಿಸಲಾಗುತ್ತದೆ. ಇದರಿಂದ ಅವರು ಶಾಂತಿಯುತ ಮರಣಾನಂತರದ ಜೀವನವನ್ನು ಹೊಂದಬಹುದು.
ಈಗ ನಾವುಗಳು ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ, ಈ ಏಕಾದಶಿ ವ್ರತವನ್ನು ಮಾಡುವಂಥ ವ್ಯಕ್ತಿಗಳು ಆ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನಾದಿಗಳು ಮುಗಿಸಿಕೊಂಡು ಶುಚಿರ್ಭೂತರಾಗಿ ಉಪವಾಸದ ಸಂಕಲ್ಪವನ್ನು ಗೈಯಬೇಕು. ಎರಡನೇದಾಗಿ ನಾವು ನೋಡುವುದಾದರೆ, ಈ ಮೋಕ್ಷದ ಏಕಾದಶಿಯ ಉಪವಾಸ ವ್ರತವು ಏನನ್ನೂ ತಿನ್ನದೆ ಅಥವಾ ಕುಡಿಯದೇ ಇರುವುದು. ಮುಖ್ಯವಾಗಿ ಈ ಏಕಾದಶಿ ತಿಥಿಯ ಸೂರ್ಯೋದಯದಿಂದ ದ್ವಾದಶಿ ತಿಥಿಯ ಸೂರ್ಯೋದಯದವರೆಗೂ ಕೂಡ, ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವುಗಳು ಉಪವಾಸವನ್ನು ಮಾಡಲಾಗುತ್ತದೆ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ, ಪ್ರತಿ ವರ್ಷವೂ ಕೂಡ ಈ ವ್ರತವನ್ನು ಧಾರ್ಮಿಕವಾಗಿ ಆಚರಿಸುವಂತಹ ವ್ಯಕ್ತಿಗಳು ಮರಣಾನಂತರ ಮೋಕ್ಷವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ, ಈ ಮೋಕ್ಷದ ಏಕಾದಶಿ ವ್ರತವನ್ನು ಆಚರಿಸುವವರು ಈ ದಿನದಂದು ಅಕ್ಕಿ, ಧಾನ್ಯಗಳು, ಬೇಳೆಕಾಳುಗಳು, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸೇವನೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಐದನೇದಾಗಿ ನಾವು ನೋಡುವುದಾದರೆ, ವಿಷ್ಣು ಭಕ್ತರು ವಿಷ್ಣುವಿನ ದೈವಿಕ ಅನುಗ್ರಹವನ್ನು ಪಡೆಯಲು ಭಕ್ತಿಯಿಂದ ಪವಿತ್ರವಾದಂತಹ ಭಗವದ್ಗೀತೆಯನ್ನು ಪೂಜಿಸಬೇಕು. ಜೊತೆಗೆ ಧರ್ಮೋಪದೇಶವನ್ನು ಕೇಳಬೇಕು.
ಇನ್ನು ಆರನೇದಾಗಿ ನಾವು ನೋಡುವುದಾದರೆ, ಮಹಾವಿಷ್ಣುವಿನ ಭಕ್ತರು ಉಪವಾಸ ವ್ರತದ ಎಲ್ಲ ವಿಧಿವಿಧಾನಗಳನ್ನು ಅನುಸರಿಸುವ ಮೂಲಕ ವಿಷ್ಣು ಅಥವಾ ಶ್ರೀಕೃಷ್ಣನ ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೂಲಕ ಪ್ರಾರ್ಥನೆಗಳನ್ನು ಮಾಡಬೇಕು. ಏಳನೇದಾಗಿ ನಾವು ನೋಡುವುದಾದರೆ, ಮೋಕ್ಷದ ಏಕಾದಶಿಯ ಸಂದರ್ಭದಲ್ಲಿ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಮುಕುಂದಾಷ್ಟಕವನ್ನು ನಾವು ಓದುವುದರಿಂದ ಭಗವಂತನ ಕೃಪಾ ಕಟಾಕ್ಷ ಅನ್ನೋದು ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಈ ಪಾರಾಯಣ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸ್ತೋತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ನೀವು ಪೂಜಾ ಸಮಯದಲ್ಲಿ ಹೇಳಬಹುದು. ಇನ್ನು ಈ ವ್ರತಕ್ಕೆ ಸಂಬಂಧಿಸಿದ ವ್ರತಕಥೆಯನ್ನು ಒಮ್ಮೆ ನೋಡೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಮಹಾರಾಜನು ಆದಂತಹ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ಈ ರೀತಿ ಕೇಳಿದನು. ಓ ಭಗವಂತ, ನೀನು ಮೂರೂ ಲೋಕಗಳ ಅಧಿಪತಿಯಾಗಿದ್ದು ಎಲ್ಲರಿಗೂ ಕೂಡ ಸಂತೋಷವನ್ನು ನೀಡುವವನಾದ್ದರಿಂದ ನಾನು ನಿನಗೆ ನಮಸ್ಕಾರವನ್ನು ಮಾಡುತ್ತೇನೆ. ಓ ಪರಮಾತ್ಮನೇ, ನನ್ನಯ ಮನಸ್ಸಿನಲ್ಲಿ ಮೂಡಿರುವ ಸಂದೇಹವನ್ನು ನಿವಾರಿಸು. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಏಕಾದಶಿಯ ಹೆಸರೇನು ಹಾಗೂ ಆ ದಿನದಲ್ಲಿ ಯಾವ ದೇವತೆಗಳನ್ನು ನಾವು ಪೂಜಿಸಲಾಗುತ್ತದೆ? ಆ ಏಕಾದಶಿಯ ಪೂಜಾ ವಿಧಾನವೇನು? ದಯವಿಟ್ಟು ನನಗೆ ಹೇಳೆಂದು ಯುಧಿಷ್ಠಿರನು ಕೇಳುವನು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನು, ಧರ್ಮರಾಜ, ನೀನು ಒಂದು ದೊಡ್ಡ ಪ್ರಶ್ನೆಯನ್ನು ಕೇಳಿರುವೆ. ನಿನ್ನ ಈ ಪ್ರಶ್ನೆಗೆ ನಾನು ಉತ್ತರ ಕೊಡುತ್ತೇನೆ. ಇದನ್ನು ಕೇಳುವುದರ ಮೂಲಕ ನಿನ್ನ ಖ್ಯಾತಿಯು ಜಗತ್ತಿನಲ್ಲಿ ಹರಡುತ್ತದೆ. ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಮೋಕ್ಷದ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯು ಅನೇಕ ಪಾಪಗಳನ್ನು ನಾಶ ಮಾಡುವಂಥದ್ದು. ಹಿಂದೆ ಬಹಳ ಪುರಾತನ ಕಾಲದಲ್ಲಿ ಚಂಪಕನಗರ ಎಂಬ ಹೆಸರಿನ ನಗರದಲ್ಲಿ ವೈಖಾನಸ್ ಎಂಬ ರಾಜನು ಆಳುತ್ತಿದ್ದನು.
ವೇದಗಳನ್ನು ತಿಳಿದಂತಹ ಬ್ರಾಹ್ಮಣರು ಅವನ ರಾಜ್ಯದಲ್ಲಿ ವಾಸ ಮಾಡುತ್ತಿದ್ದರು. ಒಮ್ಮೆ ರಾತ್ರಿಯಲ್ಲಿ ರಾಜನು ತನ್ನ ತಂದೆಯು ನರಕದಲ್ಲಿ ಇರುತ್ತಾನೆ ಎಂದು ಕನಸು ಕಂಡನು. ಈ ಕನಸಿನಿಂದ ಆತನಿಗೆ ಆಘಾತವಾಯಿತು. ಮರುದಿನ ಬೆಳಗ್ಗೆ ವೈಖಾನಸ್ ರಾಜನು ವೈದಿಕ ಬ್ರಾಹ್ಮಣರ ಬಳಿ ಹೋಗಿ ತಾನು ನಿನ್ನೆ ರಾತ್ರಿ ಕಂಡಂಥ ಕನಸನ್ನು ಹೇಳಿದನು. ನನ್ನ ತಂದೆಯು ನರಕದಲ್ಲಿ ನರಳುತ್ತಿದ್ದು, ನಾನು ಆ ಕನಸನ್ನು ಕಂಡ ನಂತರ ತುಂಬ ನರಭಕ್ಷಕನಾಗಿದ್ದು ಯಾವುದೇ ಬಗೆಯ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕೆಂದು ತೋಚುತ್ತಿಲ್ಲ. ಓ ಬ್ರಾಹ್ಮಣ ಋಷಿಯರೇ, ನನಗೆ ಎದುರಾದ ಈ ದುಃಖದಿಂದಾಗಿ ನನ್ನ ಇಡೀ ದೇಹವು ಸುಡುತ್ತಿದೆ. ನನ್ನ ತಂದೆ ವಿಮೋಚನೆಗೊಳ್ಳುವ ಮಾರ್ಗವನ್ನು ದಯವಿಟ್ಟು ತಿಳಿಸಿ, ಏಕೆಂದರೆ ನನ್ನ ಪೋಷಕರನ್ನು ಉಳಿಸಲು ಸಾಧ್ಯವಾಗದ ನನ್ನ ಜೀವನವು ಅರ್ಥಹೀನವಾಗಿದೆ ಎಂದು ಹೇಳುವನು. ಇದೇ ಸಂದರ್ಭದಲ್ಲಿ ಬ್ರಾಹ್ಮಣರು ತಂದೆ ತಾಯಿ ಮತ್ತು ಪೂರ್ವಜರನ್ನು ಕಾಪಾಡುವ ಒಬ್ಬ ಒಳ್ಳೆಯ ಮಗ ಸಾವಿರ ಮೂರ್ಖ ಪುತ್ರರಿಗಿಂತ ಶ್ರೇಷ್ಠನು. ಕತ್ತಲನ್ನು ಹೋಗಲಾಡಿಸಲು ಆಕಾಶದಲ್ಲಿ ನೂರಾರು ತಾರೆಗಳು ಇದ್ದರೂ ಕೂಡ ಒಬ್ಬ ಚಂದ್ರನು ಇದ್ದರೆ ಸಾಕು, ಆತ ಇಡೀ ಜಗತ್ತನ್ನು ಬೆಳಗಿಸುತ್ತಾನೆ. ಹಾಗೆಯೇ ಇಲ್ಲಿಯೇ ಸಮೀಪದಲ್ಲಿ ಗತಕಾಲವನ್ನು ತಿಳಿದಿರುವ ಪರ್ವತ ಋಷಿಯ ಆಶ್ರಮವಿದೆ, ಅವರು ನಿನ್ನ ಸಮಸ್ಯೆಯನ್ನು ಪರಿಹರಿಸುವರು ಎಂದು ಹೇಳುವರು. ಬ್ರಾಹ್ಮಣರ ಸೂಚನೆಯಂತೆ ರಾಜನು ಪರ್ವತ ಋಷಿಯ ಆಶ್ರಮಕ್ಕೆ ಭೇಟಿ ನೀಡುವನು. ಆ ಆಶ್ರಮದಲ್ಲಿ ಅನೇಕ ಯೋಗಿಗಳು ಮತ್ತು ಋಷಿಗಳು ಪ್ರಾಯಶ್ಚಿತ್ತ ಧ್ಯಾನ ಮಾಡುತ್ತಿದ್ದಾರೆ. ಪರ್ವತ ಮುನಿಗಳು ಕೂಡ ಅದೇ ಸ್ಥಳದಲ್ಲಿ ಕುಳಿತಿದ್ದರು. ಇದನ್ನು ಗಮನಿಸಿದ ರಾಜನು ಪರ್ವತ ಮುನಿಗಳ ಮುಂದೆ ಮೌನಿಯಾಗಿ ಕುಳಿತುಕೊಳ್ಳುವನು. ತನ್ನ ಧ್ಯಾನದಿಂದ ಎಚ್ಚರಗೊಂಡ ನಂತರ ಪರ್ವತ ಮುನಿಗಳು ರಾಜನ ಬಳಿ ರಾಜ್ಯದ ಏಳು ಅಂಗಗಳ ಬಗ್ಗೆ ಕೇಳಿದರು. ರಾಜನು, ನಿನ್ನ ದಯೆಯಿಂದ ಎಲ್ಲರೂ ಕೂಡ ಪ್ರವೀಣರಾಗಿದ್ದಾರೆ. ಆದರೆ ನಾನು ಇದೀಗ ಬಲು ದೊಡ್ಡ ಸಮಸ್ಯೆಯನ್ನು ಎದುರಿಸುತ್ತಿದ್ದೇನೆ. ರಾಜನ ಸಮಸ್ಯೆಯನ್ನು ಕೇಳಿದ ಪರ್ವತ ಮುನಿಗಳು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತ ನಂತರ ಮುನಿಯು, ಓ ರಾಜನೇ, ಯೋಗಬಲದಿಂದ ನಿನ್ನ ತಂದೆಯ ದುಷ್ಕೃತ್ಯಗಳನ್ನು ತಿಳಿದುಕೊಂಡಿದ್ದೇನೆ.
ಅವನು ತನ್ನ ಹೆಂಡತಿಯೊಂದಿಗೆ ಜಗಳವಾಡಿದ್ದು ಮಾತ್ರವಲ್ಲ, ತನ್ನ ಹಿಂದಿನ ಜನ್ಮದಲ್ಲಿ ಅವಳ ಮುಟ್ಟಿನ ಅವಧಿಯಲ್ಲಿಯೂ ಕೂಡ ಬಲವಂತವಾಗಿ ಅವಳನ್ನು ಲೈಂಗಿಕವಾಗಿ ಆನಂದಿಸಿರುವನು. ಆಕೆಯು ತನ್ನ ಮಾಸಿಕ ಅವಧಿಯನ್ನು ಅಡ್ಡಿಪಡಿಸದಂತೆ ಎಷ್ಟೇ ಪ್ರತಿಭೆಗಳನ್ನು ಮಾಡಿದರೂ ಕೂಡ, ಆತನ ಬಳಿ ಎಷ್ಟೇ ವಿನಂತಿಸಿದರೂ ಕೂಡ ಅವನು ಅವಳನ್ನು ಬಿಡಲಿಲ್ಲ. ಈ ಘೋರ ಪಾಪದಿಂದಾಗಿ ನಿಮ್ಮ ತಂದೆಯು ಈಗ ನರಕಯಾತನೆ ಅನುಭವಿಸುವ ಸ್ಥಿತಿಗೆ ಬಿದ್ದಿದ್ದಾರೆ ಎಂದು ಮುನಿಗಳು ಹೇಳುವರು. ಆಗ ರಾಜನು ಇದಕ್ಕಿರುವ ಪರಿಹಾರ ಮಾರ್ಗವನ್ನು ಕೇಳಿದನು. ಆಗ ಮುನಿಯು, ಓ ರಾಜನೇ, ನೀನು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಮೋಕ್ಷದ ಏಕಾದಶಿ ತಿಥಿಯಂದು ಉಪವಾಸ ಮಾಡಿ ಆ ವ್ರತದ ಪುಣ್ಯವನ್ನು ನಿನ್ನ ತಂದೆಗೆ ಮೀಸಲಿರಿಸಿದಾಗ ಇದರ ಪರಿಣಾಮವಾಗಿ ನಿನ್ನ ತಂದೆಯನ್ನು ನರಕದಿಂದ ಮುಕ್ತಿಗೊಳಿಸಬಹುದು. ಮುನಿಯ ಈ ಮಾತುಗಳನ್ನು ಕೇಳಿದ ರಾಜನು ಕೂಡಲೇ ಅರಮನೆಗೆ ಬಂದು ಮುನಿಯು ಹೇಳಿದಂತೆ ತನ್ನಯ ಕುಟುಂಬದೊಂದಿಗೆ ಮೋಕ್ಷದ ಏಕಾದಶಿಯ ಉಪವಾಸವನ್ನು ಆಚರಿಸಿದನು. ತನ್ನ ಉಪವಾಸದ ಪುಣ್ಯವನ್ನು ತಂದೆಗೆ ನೀಡಿದನು. ಇದರ ಪರಿಣಾಮವಾಗಿ ಅವನ ತಂದೆಯು ಮುಕ್ತಿಯನ್ನು ಪಡೆದು ಸ್ವರ್ಗಕ್ಕೆ ಹೋದನು. ನಂತರ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಮೋಕ್ಷದ ಏಕಾದಶಿಗಿಂತ ಉತ್ತಮವಾದ ದಿನವಿಲ್ಲ ಎಂದು ಹೇಳುವನು. ಯಾರೇ ಒಬ್ಬ ವ್ಯಕ್ತಿ ನಿಷ್ಠೆಯಿಂದ ಈ ಏಕಾದಶಿ ವ್ರತದ ಉಪವಾಸವನ್ನು ಆಚರಿಸುತ್ತಾರೋ ಅವರು ವಿಶೇಷವಾದಂತಹ ಪುಣ್ಯವನ್ನು ಪಡೆಯುತ್ತಾರೆ. ಈ ದಿನ ಒಬ್ಬನನ್ನು ನರಕ ಜೀವನದಿಂದ ಸ್ವರ್ಗೀಯ ಗ್ರಹಗಳಿಗೆ ಏರಿಸಬಹುದು. ತನ್ನಯ ಆಧ್ಯಾತ್ಮಿಕ ಪ್ರಯೋಜನಕ್ಕಾಗಿ ಆಚರಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ಎಲ್ಲ ಆಸೆಗಳು ಅನ್ನೋವು ಈಡೇರುತ್ತವೆ. ವಿಶೇಷವಾಗಿ ಒಬ್ಬ ವ್ಯಕ್ತಿಯನ್ನು ಈ ಏಕಾದಶಿ ಅನ್ನೋದು ಉನ್ನತೀಕರಿಸುತ್ತದೆ.
ಮುಖ್ಯವಾಗಿ ಈ ವ್ರತವನ್ನು ಆಚರಿಸುವಂತಹ ವ್ಯಕ್ತಿಗಳು ಸಂಪೂರ್ಣವಾಗಿ ರಾತ್ರಿಯಲ್ಲಿ ಬ್ರಹ್ಮಚರ್ಯವನ್ನು ಆಚರಿಸಬೇಕು. ಇದರ ಹೊರತಾಗಿ ಎಲ್ಲ ರೀತಿಯ ಭೋಗಗಳಿಂದ ದೂರವಿರಬೇಕು. ಹಾಗೆಯೇ ಬಾಳೆಹಣ್ಣು, ಮಾವು, ದ್ರಾಕ್ಷಿ, ಪಿಸ್ತಾ ಮುಂತಾದ ಮಕರಂದ ಹಣ್ಣುಗಳನ್ನು ಸೇವಿಸಬಹುದು. ಈ ದಿನ ವಿಶೇಷವಾಗಿ ಬ್ರಾಹ್ಮಣರಿಗೆ ನೈವೇದ್ಯವನ್ನು ಮಾಡಬೇಕು. ಈ ಎಲ್ಲ ಕ್ರಮಗಳನ್ನು ಅನುಸರಿಸಿ ನಾವು ಈ ವ್ರತವನ್ನು ಮಾಡಬೇಕು.
ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.